ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ನಿನ್ನೆ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮಾಟರಂಗಿ ಗ್ರಾಮದ ಶ್ರೀ ಮಾರುತೇಶ್ವರ ದೇವರ ಗೋಮಾತೆ ನಿಂಗಲಬಂಡಿ ಗ್ರಾಮದ ರಮೇಶಪ್ಪ ಹಡಪದ ಎನ್ನುವರ ಹೊಲದಲ್ಲಿ ಗೋಮಾತೆಯ ಮೇಲೇಕೆ ಹೋದಾಗ ಗೋಮಾತೆ ಕಾಲನ್ನ ಕಡಿದಿದ್ದಾರೆ. ರಮೇಶ್ ಹಡಪದ್ ಅವರೇ ಗೋಮಾತೆ ತಾಯಿ ಕಾಲನ್ನ ಕಡಿದಿದ್ದಾರೆ. ಗ್ರಾಮದ ಗುರು ಹಿರಿಯರು ನೇರವಾಗಿ ರಮೇಶ್ ಹಡಪದ ಅಂತ ಹೇಳಲಾಗ್ತಾ ಇದೆ. ಹಾಗೂ ಯಲಬುರ್ಗಾ ಠಾಣೆಯಲ್ಲಿ ಎಫ್ಐಆರ್ ಆಗಿದೆ. ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಈ ಘಟನೆ ಜರುಗಿದೆ. ಸ್ಥಳಕ್ಕೆ ನೂರ ಹನ್ನೆರಡು ಅವರ ಒಂದು ಪರಿಶೀಲನೆ ಮಾಡಿದ್ದಾರೆ. ಹಾಗೂ ಇಂದು ಮುಂಜಾನೆ ಯಲಬುರ್ಗಾ ಪೊಲೀಸ್ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿದ್ದಾರೆ. ಮೂಕ ಪ್ರಾಣಿಯನ್ನ ಹತ್ಯೆ ಮಾಡಿರುವಂತಹ ಪರಮ ಪಾಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಮಾಟರಂಗಿ ಗ್ರಾಮದ ಎಲ್ಲಾ ಗುರು ಹಿರಿಯರ ಬೇಡಿಕೆಯಾಗಿದೆ. ಕಾನೂನು ರೀತಿಯಲ್ಲಿ ಸೂಕ್ತ ರೀತಿಯ ತನಿಖೆ ಮಾಡಿ ಅಪರಾಧಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಇಲ್ಲವಾದಲ್ಲಿ ಇಡೀ ಮಾಟರಂಗಿ ಗ್ರಾಮಸ್ಥರು ಹೋರಾಟಕ್ಕೆ ನಿಲ್ಲಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಾಧ್ಯಮದ ಮೂಲಕ ಮನವಿಯೊಂದು, ಕಾನೂನು ಮೂಲಕ ಪ್ರಾಣಿಗೊಂದು ಕಾನೂನು ಮಾಡಬೇಡಿ, ಗೋಮಾತೆ ಹತ್ಯೆಗೈದ ಆರೋಪಿಗೆ ಶಿಕ್ಷೆ ಆಗಲೇಬೇಕು ಎಂದಿದ್ದಾರೆ.
ಅದು ನೋಡ ಬಾಯಲ್ಲಿ ಅಷ್ಟ ಮನುಷ್ಯರಿಗೆ ನಿಯತ್ತಿರಲ್ಲ.
ಏನ್ ತಕ್ಕಂತಪ್ಪ, ಎಷ್ಟು ತಕ್ಕಂತ ತಕ್ಕನ ಕರೋಣ.
ಹಿಂದೆ ಹೊಡೆ ಹೊಂಟಾನಲ್ಲ, ಅವು ಹಿಂದೆ ಹೊಡೆದು ಹಿಂಗೆ ಹೊಡೆದು ಬಿಟ್ಟಾನಪ್ಪ ಅದನ್ನು.
ಹಿಂದಲ್ಲ ಹಿಂಗ್ ಬಗಲ ಇದು ಒಳಗ ಇದು.
ಒಮ್ಮಗ ಐತದು.
ಅಲ್ಲಿದ್ದ ಐತಿ ಇದು ಇದು ರಗತ್ತೆ.
ಎಲ್ಲಿಂದ?
ಆ ಅಲ್ಲಿತ್ತಲ್ಲ ಆ ಮೂಲೆಯಲ್ಲಿ
ಆ ಕಡೆ ತೊಳೆದಿದ್ದೆ ಅಳಿಗಾಡಕತ್ ಬಿಡ್ತಾನೆ ಈಗ ಅದು.
ಪೂರ.
ಎಲ್ಲಿ ಕಾಡಿಗೆ ಬಂದ ಎಲ್ಲಿ?
ಅಯ್ಯೋ, ಮ್ಯಾಕ್ ಕಡ್ದಾರ
ಒಮ್ಮುಕ್ ಒಮ್ಮುಕ್ ಮೊದಲು ಕಡ್ದಾರ ಆಕಳ ಏನು ಸಣ್ಣ ಬಿಟ್ಟಿರ್ಬೇಕಪ್ಪ ಅಂತ ನಾವು ನಾವು ಹೊಲ್ದಾಗ ಬರ್ತ ಬಿಡ ಬರಲ್ಲ, ಒಂದು ಏಟ್ ಬಡಿದ್ವಿ ಬರಕಲ್ಲಿ ಹೊಡೆದು ತಿರುದ್ವಿ. ಆದ್ರೆ ನಮ್ಮ ಬರ್ತೈತೆ ಬಿಡು, ಮತ್ತೆ ಮುಂಜಾನೆ ಬಂದಿತ್ತು ನಾ ಹೊಡೆದು ಬಂದ್ವಿ.
ಅಲ್ಲ, ಮತ್ತೆ ಅವ್ರ ಡಾಕ್ಟರ್ಗೆ ಫೋನ್.
ಸರಿ ಸರಿ.
ಯವ್ವ ತಾಯಿ.
ಅಯ್ಯೋ, ಇಲ್ಲ ಮೊಮ್ಮಕ್ಳು ಹೆಂಗ್ ಕಡ್ದಿದ್ದಾರ ಅವ್ರು?
ಹೆಂಗೆ?
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.